Kalaburagi ನಗರದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಬೆಂಗಳೂರಿನ ಸುಪ್ರಸಿದ್ಧ ಅದ್ವೆಂತ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಭಾಸ್ಕರ್ ಎಂ ವಿ ಅವರು ಕಲಬುರಗಿ ಜಿಲ್ಲೆಯ ಜನರಿಗೆ ವೆರಿಕೋಸ್ ವೆನ್ಸ್ ರೋಗಕ್ಕೆ ಉಚಿತವಾಗಿ ತಪಾಸಣೆ ಮಾಡಿದರು. Kalaburagi ನಗರದ ಸಂತೋಷ್ ಕಾಲೋನಿಯಲ್ಲಿರುವ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಇಂದು ವೆರಿಕೋಸ್ ವೇನ್ಸ್ ರೋಗಕ್ಕೆ ಸಂಬಂಧಿಸಿದ ಬೆಂಗಳೂರಿನ ಖ್ಯಾತ ಆಸ್ಪತ್ರೆಯಾಗಿರುವ ಅದ್ವೆಂತ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಭಾಸ್ಕರ್ ಎಂ ವಿ ಅವರು ಕಲಬುರಗಿಯ ಜನರಿಗೆ ಇಂದು ಉಚಿತವಾಗಿ ತಪಾಸಣೆ ನಡೆಸಿದರು.
ರಾತ್ರಿ ಇದು ಮಾಡಕ್ ಬರಂಗಿಲ್ಲ.
ಹೌದಾ? ಮೀನು ಕಡದಲ್ಲಿ ಹಿಡ್ಕೊಂತ?
ಹ್ಞೂ, ಜುಮ್ ಹಿಡ್ದಂಗೆ ಆಗ್ತದೆ ರೀ ಕಾಲು ಎಲ್ಲ.
ಹ್ಞೂ. ಹೌದಾ? ಹ್ಞೂ, ನಿಮಗೆ ವೇನ್ ಸಮಸ್ಯೆ ಏನಿಲ್ಲ.
ಹ್ಞೂ
ಸೊ ಕೆಲವೊಂದು ಔಷಧಿಗಳನ್ನ ಬರ್ಕೊಡ್ತೀನಿ, ಅದರಲ್ಲೇ ಗುಣಮುಖ ಆಗುತ್ತೆ.
ಹ್ಞೂ
ಓಕೆನಾ?
ಕಾಲು ಮಡ್ಚಕ್ಕೆ ಬರಲ್ಲ, ಕೂಡಲು ಬರಲ್ಲ.
ಹ್ಞೂ, ಅದು ಮಂಡಿನೂ ಸ್ವಲ್ಪ ಸೌದಿರ್ತದಲ್ರಿ.
ಹಾಂ, ಮಂಡಿ ನೋವು ಇಲ್ಲ ಅಂತಾರೆ, ಅದೇನು ಮಾಂಸ ಇದಿಲ್ಲ, ಪೇಸ್ಟ್ ಅಂತಾರಲ್ಲ, ಅದೇನು ಗಮ್ ಗಮ್ ಟೈಪ್ ಇದಿಲ್ಲ ಅಂತ.
ಹಾಂ, ಆಸ್ಟಿಯೋಆರ್ಥ್ರೈಟಿಸ್ ಅಂತೀವಿ. ಹಾಂ, ಜೆಲ್. ಹಾಂ, ಹೌದು ಹೌದು, ಅದು ಸ್ವಲ್ಪ ಕಡಿಮೆ ಆಗ್ತೈತ್ರಿ.
ಹ್ಞೂ.
ಓಕೆ ಓಕೆ. ಹ್ಞೂ. ಎಷ್ಟು ವರ್ಷದಿಂದ ಇದೆ ಇದು ತೊಂದರೆ?
ಒಂದು ಸೆವೆನ್ ಇಯರ್ಸ್.
ಹ್ಞೂ.
ಈಗ ಇದಕ್ಕೆಲ್ಲ ಸ್ವಲ್ಪ ಇದು ವೆರಿಕೋಸ್ ವೇನ್ಸ್ ಎಲ್ಲ
ಹ್ಞೂ ಹ್ಞೂ.
ಈ ಭಾಳ ಪ್ರಾಬ್ಲಮ್ ಸರ್, ಮೊದಲೆಲ್ಲ ಕಾಲು ಈ ಕಾಲು ಸ್ವಲ್ಪ ಈಗ ಆದ ಥರ ಅನಿಸುತ್ತೆ.
ಹ್ಞೂ, ಈ ಕಾಲು ಚೆನ್ನಾಗಿದೆಯಾ? ಹ್ಞೂ
ಈ
ಹ್ಞೂ, ಸರಿ ಹೋಗ್ತದೆ. ಗುಳಿಗೆ ಮಾಡಿ ಕೊಡ್ತೀನಿ, ಸಾಕ್ಸ್ ಹಾಕ್ಕೊಳ್ರಿ, ಸರಿ ಹೋಗ್ತದೆ. ಹಾಂ.
ನಮಸ್ಕಾರ. ಆ, ಇವತ್ತಿನ ದಿವಸ ನಾವು ಜೀವಾ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಸ್ಪತ್ರೆ ಕಡೆಯಿಂದ ಬೆಂಗಳೂರಿನ ಡಾಕ್ಟರ್ ಭಾಸ್ಕರ್ ಎಂ ವಿ ಅವರು, ಡೈರೆಕ್ಟರ್ ಹಾಗೂ ಕನ್ಸಲ್ಟೆಂಟ್ ಇಂಟರ್ವೆನ್ಷನ್ ರೇಡಿಯಾಲಜಿಸ್ಟ್, ಅದ್ವಂತ ಹಾಸ್ಪಿಟಲ್ ಇಂದ ಬಂದಿದ್ದಾರೆ. ಆ, ಇವತ್ತಿನ ಉದ್ದೇಶ ಏನಂದರೆ, ಫ್ರೀ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಎಸ್ಪೆಷಲಿ ವ್ಯಾರಿಕೋಸ್ ವೇನ್ಸ್, ನರದ್ದೇನಾದರೂ ಪ್ರಾಬ್ಲಮ್ಸ್ ಇದೆಯಾ, ಸುಮಾರು ಜನ ಅದೇನು ನೆಗ್ಲೆಕ್ಟ್ ಮಾಡ್ತಾರೆ, ಅದ್ರ ಬಗ್ಗೆ ಫ್ರೀ ಕ್ಯಾಂಪನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅದ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಸರ್ ಕೊಡ್ತಾರೆ.
ನಮಸ್ಕಾರ, ನಾನು ಡಾಕ್ಟರ್ ಭಾಸ್ಕರ್ ಅಂತ ಬೆಂಗಳೂರಿಂದ ಅದ್ವಂತ ಆಸ್ಪತ್ರೆಯಿಂದ ಬಂದಿದ್ದೀವಿ. ಈಗ ಎಸ್ಪೆಷಲಿ ಇಲ್ಲಿ ಏನು ಫ್ರೀ ಕ್ಯಾಂಪ್ ಅಂತ ಮಾಡ್ತಾಯಿದ್ದೀವಿ, ಇದು ಒಂದು ಜನರಿಗೆ ಒಂದು ಅವೇರ್ನೆಸ್ಸು ಮತ್ತು ಸೂಕ್ತ ಚಿಕಿತ್ಸೆ ಮತ್ತು ಅವ್ರಿಗೆ ಕನ್ಸಲ್ಟೇಷನ್ ಮುಖಾಂತರ ಪ ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತು ಕೆಲವೊಬ್ರಿಗೆ ರಿಕ್ವೈರ್ಮೆಂಟ್ ಇದ್ದಾಗ ಡಾಪ್ಲರನ್ನು ಮಾಡಿ ಯಾವ ಥರ ತ ಸಮಸ್ಯೆ ಇದೆ, ಕೆಲವೊಬ್ಬರು ಉಬ್ಬಿದ ರಕ್ತನಾಳದಿಂದ ಅದರಿಂದ ಆಗುವಂಥ ಸಾಕಷ್ಟು ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡಿಕೊಂಡು ಸೂಕ್ತ ಚಿಕಿತ್ಸೆಯನ್ನು ಮಾರ್ಗದರ್ಶನವಾಗಿ ಕೊಡ್ತಾ ಇದ್ದೀವಿ. ಇನ್ನೂ ಕೆಲವೊಬ್ಬರಿಗೆ ಡಿ ವಿ ಟಿ, ಡೀಪ್ ವೇನ್ನಲ್ಲಿ ಕ್ಲಾಟ್ ಆಗಿರೋವಂಥದ್ದು, ಈ ಕರೋನಾ ಪ್ರಾಬ್ಲಮ್ ಬಂದಾದಮೇಲೆ ಇದು ಸ್ವಲ್ಪ ಹೆಚ್ಚಿಗೆ ಜನರಲ್ಲಿ ಕಾಣಿಸ್ಕೊತಾ ಇದೆ. ಅದರದ್ದು ಸಮಸ್ಯೆಗಳಿಗೆ ಸೂಕ್ತ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೇವೆ. ಎಸ್ಪೆಷಲಿ ಈ ಉಬ್ಬಿದ ರಕ್ತನಾಳ ಅಂತಂದರೆ ವೆರಿಕೋಸ್ ವೆಯಿನ್ಸ್ ಅಂತ ಏನಿರುತ್ತೆ ಕಾಲಲ್ಲಿ ತುಂಬ ನಿಂತಿರೋರು ಮತ್ತು ಒಬಿಸಿಟಿ, ಎಸ್ಪೆಷಲಿ ನಿಂತಿರೋರು ಅಂತಂದರೆ ನಮ್ಮ ಟೀಚರ್ಸು ಆಗಿರ್ಬೋದು, ಪೊಲೀಸ್ ಮೆನ್ ಆಗಿರ್ಬೋದು, ಹೋಟೆಲ್ ಮಾಲೀಕರು, ವೆಯ್ಟರ್ಸ್ ಇರ್ಬೋದು, ಈ ರೀತಿ ನಾನಾ ಪ್ರೊಫೆಷನ್ಸು ನಿಂತಿರೋ ಅಂಥವ್ರಿಗೆ ಹೆಚ್ಚಿಗೆ ಕಾಣಿಸ್ಕೊತದೆ. ಆ ಥರ ಇರೋರಿಗೆ ಉಬ್ಬಿದ ರಕ್ತನಾಳ ಜೊತೆಗೆ ಅದು ಕಪ್ಪು ಮಚ್ಚೆ ಶುರುವಾಗ್ಬೋದು, ಅದನ್ನು ಕೆರೆತ ಶುರುವಾಗ್ಬೋದು. ಕೆರೆದಾಗ ವೀನಸ್ ಅಲ್ಸರ್ ಅಂತಾಗುತ್ತೆ. ಅದು ಸಾಮಾನ್ಯವಾಗಿ ಈಸಿಯಾಗಿ ಹೀಲ್ ಆಗಲ್ಲ, ಗುಣ ಆಗಲ್ಲ. ಆ ಥರ ಇರೋದಕ್ಕೆ ಎಷ್ಟೊಂದು ನಾವು ಚರ್ಮ ರೋಗದ ಡಾಕ್ಟ್ರನ್ನ ಕಂಡು ಅದಕ್ಕೊಂದು ಚಿಕಿತ್ಸೆನ ಒಂದು ಮುಲಾಮ ಹಚ್ಕೊಂಡು ಈ ರೀತಿ ಜನರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಆ ಥರ ಇರೋದಕ್ಕೆ ಸೂಕ್ತ ಅಂದರೆ ನಮ್ಮದು ಮೂಲ ಕಾರಣನ ನಾವು ಯಾವಾಗ ಟ್ರೀಟ್ ಮಾಡ್ತೀವಿ ಆವಾಗಲೇ ಆ ಗಾಯ ಏನಿದೆ ಅದು ಗುಣ ಆಗುವಂಥದ್ದು. ಆ ರೀತಿ ಮೂಲ ಕಾರಣ ಏನು ಅಂತಂದರೆ ಈ ವೆರಿಕೋಸ್ ವೇನ್ಸಿಂದ ಮೇಲಿಂದ ಪ್ರೆಷರ್ ಏನಿರುತ್ತೆ ಅದನ್ನು ನಾವು ಲೇಸರ್ ಅಂತ ಈಗ ಹೊಸದಾಗಿ ಚಿಕಿತ್ಸೆ ಬಂದಿರೋದು. ಯಾವುದೇ ಥರ ಕಟ್ಟು ಏನು ಇಲ್ದಂಗೆ, ಅಂದರೆ ಯಾವುದೋ ಸೂಚರ್ಸ್ ಆ ಥರ ಏನು ಬೇಕಾಗಲ್ಲ, ಸ್ಟಿಚ್ ಬೇಕಾಗಲ್ಲ. ಸಣ್ಣ ರಂಧ್ರದಲ್ಲೇ ಹೋಗಿ ಒಳಗಿಂದನೇ ಅದು ದಪ್ಪ ಆಗಿರುವಂಥ ವೇನ್ಸ್ನ ನಾವು ಶ್ರಿಂಕ್ ಮಾಡಿದ ನಂತರ ಆ ಏನು ಗುಣ, ಗಾಯ ಏನಿರುತ್ತೆ ಅದ್ರ ಮೇಲೆ ಪ್ರೆಷರ್ ಕಮ್ಮಿಯಾಗಿ ಕ್ಲಿಯರ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿರ್ತದೆ. ಗುಣ ಸಂಪೂರ್ಣವಾಗಿ ಗುಣವಾಗಿ ಜೀವನ ಪರ್ಯಂತ ಅದರದ್ದು ಸಮಸ್ಯೆನ ನಿವಾರಣೆ ಮಾಡ್ಕೋಬೋದು. ಈ ರೀತಿಯಾಗಿರೋಂಥ ಒಂದು ಆಪರ್ಚುನಿಟಿನ ನಮ್ಮ ಗುಲ್ಬರ್ಗ ಕಲಬುರ್ಗಿಯಲ್ಲಿ ಏನು ಜನರಿದ್ದಾರೆ, ಎಷ್ಟೊಂದು ಜನ ಶ್ರಮಜೀವಿಗಳಿದ್ದಾರೆ, ಅವ್ರಿಗೆಲ್ಲನೂ ಅನುಕೂಲ ಪಡ್ಕೋಬೇಕು ಅಂತ ನಾನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅಲ್ಲಿಂದ ಬಂದು ನಮ್ಮ ಸರ್ವಿಸ್ನ ನಿಮಗೆ ಪ್ರೊವೈಡ್ ಮಾಡ್ತಾಯಿದ್ದೀವಿ.
ಇದು ಯಾವುದು ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ ಸರ್ ಈಗ?
ಟ್ರೀಟ್ಮೆಂಟಲ್ಲಿ ಈಗ ಫಸ್ಟ್ ಬಂದಾಗ ನಾವು ತಪಾಸಣೆ ಮಾಡಿ ಅವ್ರಿಗೆ ಸಾಕಷ್ಟು ಗುಣ ಏನೇನು ಮಾಡ್ಬೋದು ಇವ್ರಿಗೆ, ಒಂದು ಸಮ್ಟೈಮ್ಸ್ ಕಂಪ್ರೆಷನ್ ಸ್ಟಾಕಿಂಗ್ಸ್ ಅಂತ ಕಾಲಿನ ಚೀಲನೇ ಸಾಕಾಗ್ಬೋದು. ಕೆಲವೊಬ್ರಿಗೆ ಅದು ನಾವೇನು ಲೇಸರ್ ಚಿಕಿತ್ಸೆ ಅಂತೇನಿದೆ ಅದು ಬೇಕಾಗ್ಬೋದು, ಕೆಲವೊಬ್ರಿಗೆ ಮಾತ್ರೆಗಳಿಂದನೂ ಕ್ಲಿಯರ್ ಮಾಡಿಕೊಡ್ಬೋದು. ಈ ರೀತಿ ಯಾವ್ಯಾವುದು ಸಾಧ್ಯತೆ ಇದೆಯೋ ಅದನ್ನು ನಾವು ಇಲ್ಲಿ ಕೊಡ್ತಾ ಇದ್ದೀವಿ.
ಫಸ್ಟ್ ಸಿಂಪ್ಟಮ್ಸ್ ಏನಿರುತ್ತೆ ಸರ್, ಯಾವ ರೀತಿ ಆಗಿ ಬರುತ್ತೆ ಅಂತ?
ಫಸ್ಟು ಕಾಲಲ್ಲಿ ಈ ರೀತಿ ನರ ಉಬ್ಬಿದ ರಕ್ತನಾಳಗಳು ಕಾಣಿಸ್ಕೋಬೋದು. ಆನಂತರ ಕಾಲು ಬಾವು ಬರೋದು, ಆಮೇಲೆ ಉಬ್ಬಿರೋವಂಥದ್ದು ಕಾಣಿಸ್ಕೊಳ್ಳೋದು, ಕಪ್ಪು ಮಚ್ಚೆ ಶುರುವಾಗೋದು, ಕೆಲವೊಬ್ರಿಗೆ ಅಲ್ಸರ್, ವೀನಸ್ ಅಲ್ಸರ್ ಅಂತೀವಿ, ಆ ರೀತಿ ಆಗ್ಬೋದು, ಕಾಲು ಭಾರ ಅಂತ ಅನ್ನಿಸ್ಬೋದು. ಈ ರೀತಿಯಾದ ಲಕ್ಷಣಗಳು.
ಅದರಲ್ಲೂ ಕೂಡ ಸ್ಟೇಜ್ ಅದು ಇರುತ್ತೆ, stage one, stage two, stage three ಅಂತ.
ಇದು ಆರು ಸ್ಟೇಜ್ ಇರುತ್ತೆ. ಸೀಪ್ ಕ್ಲಾಸಿಫಿಕೇಷನ್ ಅಂತ ಮೆಡಿಕಲಿ ನಾವು ಹೇಳ್ತೀವಿ. ಆರು ಸ್ಟೇಜಲ್ಲಿ, ಆರನೇ ಸ್ಟೇಜಲ್ಲಿ ಕಾಂಪ್ಲಿಕೇಶನ್ ಆಗಿರುತ್ತೆ. ಕಾ ಇವು ಕೆಲವೊಮ್ಮೆ ಆ ಉಬ್ಬಿದ ರಕ್ತನಾಳಗಳು ಒಡ್ಕೊಂಡು ಬ್ಲೀಡ್ ಕೂಡ ಆಗ್ಬೋದು, ಅಲ್ಸರ್ ಆಗ್ಬೋದು. ಈ ರೀತಿ ಇರೋದನ್ನು ನಾವು ಆರು ಸ್ಟೇಜಾಗಿ ವಿಂಗಡಿಸ್ತೀವಿ.
ಈಗ ನೀವು ನಮ್ಮ ಕಲಬುರಗಿ ಜಿಲ್ಲೆ ಜನರಿಗೆ ಏನು ಸಜೆಷನ್ ಕೊಡೋಕೆ ಇಷ್ಟಪಡ್ತೀರಾ ಒಂದು ಟಿಪ್ಸ್?
ಏನಂದರೆ, ಈ ಥರ ಅಡ್ವಾನ್ಸ್ ಟ್ರೀಟ್ಮೆಂಟು ಕಲಬುರಗಿಯಲ್ಲಿ ಕಡಿಮೆ ಇದೆ. ಅದನ್ನು ಎಲ್ಲರಿಗೂ ಅದನ್ನು ಈ ಸೂಕ್ತ ಚಿಕಿತ್ಸೆನ ಎಲ್ಲರಿಗೂ ಪ್ರೊವೈಡ್ ಮಾಡಿ ಈ ಅವಕಾಶವನ್ನು ಸದುಪಯೋಗಿಸ್ಕೋಬೇಕು ಅಂತ ವಿನಂತಿ.
ಈ ಸಂದರ್ಭದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಅಜಯ್ ಗುತ್ತೇದಾರ್ ಉಪಸ್ಥಿತರಿದ್ದರು. ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.